ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಗೋಪಿ Kumari Creation channel ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಂದರೆ, ಇವತ್ತಿನ ವಿಡಿಯೋದಲ್ಲಿ ಆರ್ಮೋಲ್ ಬಗ್ಗೆ 2-3 ಸಬ್ಸ್ಕ್ರೈಬರು ಕಾಮೆಂಟ್ ಮಾಡಿದರು. ಬ್ಯಾಕ್ ಡೀಪ್ ಇದ್ದರೆ ಯಾವ ಥರ ಆರ್ಮೋಲ್ ಡೌನ್ ಮಾಡ್ಕೋಬೇಕು, ಬ್ಯಾಕ್ ಡೀಪ್ ಸ್ವಲ್ಪ ಮೇಲ್ ಬಂದರೆ ಯಾವ ಥರ, ಶೋಲ್ಡರ್ ಡ್ರೂಪಿಂಗ್ ಆಗಿದ್ರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿದರು. ಅವ್ರಿಗೋಸ್ಕರ ಒಂದು ಸಣ್ಣ ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ, ಮಾಡ್ತೀನಿ ಇವತ್ತು. ಅದೇ ರೀತಿ ನೀವೇನು ಮಾಡಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಲ್ಲದೆ ಪಕ್ಕದಲ್ಲಿ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಬಟನ್ನ ಸೆಲೆಕ್ಟ್ ಮಾಡಿ. ನಾ ಮಾಡೋ ಅಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನಾಗಿ ಬರುತ್ತೆ. ಅದೇ ರೀತಿ ನೀವೇನು ಮಾಡ್ತಾಯಿದ್ರೆ, ಕೆಲವೊಬ್ಬರು ಸ್ವಲ್ಪ ವಿಡಿಯೋನ ಫುಲ್ಲಾಗಿ ನೋಡಬೇಕು, ಸ್ವಲ್ಪ ಫಾರ್ವರ್ಡ್ ಮಾಡಿದ್ರೆ ಏನಾಗುತ್ತಂದರೆ, ನಾವು ಬ್ಯಾಕ್ ಕಟ್ ಮಾಡಬೇಕಾದ್ರೆ ಫ್ರಂಟ್ಗೂ ಅದು ಲಿಂಕ್ ಇರುತ್ತೆ. ಅದರಲ್ಲಿ ಯಾವ ಥರ ಕಟ್ ಮಾಡಬೇಕು, ಏನು ಒಂದಕ್ಕೊಂದು ಲಿಂಕ್ ಇರುತ್ತೆ. ಸ್ಲೀವ್ಸ್ಗೂ ಫ್ರಂಟ್ಗೂ ಬ್ಯಾಕ್ಗೂ ಪ್ರತಿಯೊಂದು ನೀಟಾಗಿ ಅಬ್ಸರ್ವ್ ಮಾಡ್ಕೊಂಡು ನಾನು ಮಾತಾಡಬೇಕಾದ್ರೆ ಅದನ್ನು ನೀಟಾಗಿ ಕೇಳಿಸ್ಕೊಂಡು ಅಬ್ಸರ್ವ್ ಮಾಡಿದ್ರೆ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ. ಓ ಬ್ಯಾಕ್ ಕಟ್ ಮಾಡಿದ್ದಾರೆ, ಇದು ನನಗೆ ಗೊತ್ತಾಗುತ್ತೆ ಅಂತ ಸ್ವಲ್ಪ ಸ್ಕಿಪ್ ಮಾಡಬಾರ್ದು ಅವು. ಯಾಕಂದರೆ ಫ್ರಂಟ್ನ ಈ ಶೇಪಿಂಗ್ ತೆಗೆದ್ರೆ ಫ್ರಂಟ್ ಈ ಥರ ತೆಗಿಬೋದು ಅಂತ ನಾನು ಅಲ್ಲಿ ವಾಯ್ಸಲ್ಲಿ ಮಾತಾಡ್ತಾ ಇರ್ತೀನಿ. ಎರಡೂ ನೀವು ಕೇಳಿಸ್ಕೋಬೇಕು. ಬರೀ ವಿಡಿಯೋ ನೋಡಿಕೊಂಡು ಸ್ಕಿಪ್ ಮಾಡಿಬಿಟ್ರೆ ನಿಮಗೆ ಅರ್ಥ ಆಗಲ್ಲ. ಅದರಿಂದ ಎಲ್ಲರೂ ಏನು ಮಾಡ್ಬೇಕಂದ್ರೆ ವಿಡಿಯೋನ ಫುಲ್ಲಾಗಿ ನೋಡಿ. ಇವಾಗ ನಾನೇನು ಈ ಥರ ಮಾತಾಡಿ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನೋ, ವಿಡಿಯೋ ಸ್ಟಾರ್ಟ್ ಮಾಡಿದಾಗೂ ನಾನು ಸ್ಲೀವ್ಸ್ ಕಟ್ ಮಾಡಬೇಕಾದ್ರೆ ಸ್ಲೀವ್ಸೇ ಏನೋ ಕಟ್ ಮಾಡಬೇಕು ಅಂತ ಹೇಳ್ತೀನಿ. ಅದೇ ರೀತಿ ಬ್ಯಾಕಲ್ಲಿ ಕಟ್ ಮಾಡಬೇಕಾದ್ರೆ ಈ ಬ್ಯಾಕ್ ಈ ಥರ ಕಟ್ ಮಾಡಿಕೊಂಡ್ರೆ ಫ್ರಂಟ್ಗೆ ಯಾವ ಥರ ಕಟ್ ಮಾಡಬೇಕು ಅನ್ನೋದನ್ನು ಅದು ನಾನು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಅದರಿಂದ ನೀವೇನು ಮಾಡಬೇಕು, ನೀಟಾಗಿ ನೋಡಿ ಅಲ್ಲಿ ಮಾತಾಡ್ಬೇಕಾದ್ರೆ ನನ್ನ ವಾಯ್ಸ್ ಕೇಳಿಸ್ಕೊಂಡ್ರೆ ಮಾತ್ರ ನಿಮಗೆ ಒಂದು ಬ್ಲೌಸ್ನ ಯಾವ ಥರ ಇದು ಮಾಡಬೇಕು ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ. ಅದೇ ರೀತಿ ನೀವು ಪ್ರತಿಯೊಂದು ಅಷ್ಟೇ, ನಾವು ಮಾಡೋ ಎಲ್ಲ ವಿಡಿಯೋಗಳು ನಿಮಗೆ ಒಂದೊಂದು ಅರ್ಥ ಆಗಿಲ್ಲ, ಸ್ವಲ್ಪ ಸ್ಲೋ ಮಾಡ್ಕೊಂಡು ನೋಡಿ, ಇಲ್ಲ ಬ್ಯಾಕ್ ಮತ್ತೆ ಫ್ರೀ ವೇರ್ ಬಂದು ನೋಡಿ. ಇನ್ನು ನಾನು ಬ್ಲೌಸ್ ಒಂದು ಹೊಲ್ದಿರೋದು ನೋಡಿ, ಅದು ಸ್ವಲ್ಪ ವಿಡಿಯೋ ಲೆಂತ್ ಆಯಿತು, ಅದಕ್ಕೋಸ್ಕರ ಯಾರೂ ಅಷ್ಟೊಂದು ನೋಡಿಲ್ಲ ಅನಿಸುತ್ತೆ. ಅದಕ್ಕೆ ಇವಾಗ ಏನು ಮಾಡ್ತಾಯಿದ್ದೀನಿ, ನಾನು ಒಂದು ಇಲ್ಲ ನಾರ್ಮಲ್ ರೌಂಡ್ ನೆಕ್ ಇರೋದು ಒಂದು ಹೊಲ್ದು ತೋರಿಸ್ತೀನಿ. ಅದು ಪಾರ್ಟ್ 2 ಫುಲ್ ಬ್ಲೌಸ್ ಒಂದೇ ಸರಿ ಹೊಲ್ದ್ರೆ ಏನಾಗುತ್ತೆ ಅಂದರೆ ಲೆಂತ್ ಜಾಸ್ತಿ ಆಗ್ತಾಯಿದೆ. ಲಾಸ್ಟ್ ವಿಡಿಯೋದಲ್ಲಿ ಹೇಳಿದೆ, ಬಟ್ ನನಗೆ ಸ್ವಲ್ಪ ವರ್ಕ್ ಹೆವಿ ಇರೋದ್ರಿಂದ ನಾನು ಮಾಡೋಕ್ಕಾಗ್ತಾಯಿಲ್ಲ. ಅದಕ್ಕೆ ನಾಳೆ ಮಾಡೋಣ ಅಂತ ನೆಕ್ಸ್ಟ್ ವಿಡಿಯೋ. ಇವತ್ತು ಆರ್ಮೋಲ್ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿಬಿಟ್ಟು ಚಿಕ್ಕ ವಿಡಿಯೋ ಮಾಡಿ ಅದಾದಮೇಲೆ ಒಂದು ಬ್ಲೌಸ್ನ ಹೊಲ್ದು ವಿತ್ ಪೈಪಿಂಗ್ ಸಮೇತ ಹೊಲ್ದು ತೋರಿಸ್ತೀನಿ. ಬ್ಯಾಕಲ್ಲಿ ರೌಂಡ್ ನೆಕ್ ಇದ್ದರೆ ಪೈಪಿಂಗ್ ಎಷ್ಟು ನೀಟಾಗಿ ಬರಬೇಕು. ನಾನು ಹೊಲ್ದಿರೋ ಬ್ಲೌಸ್ನ ಶೋಲ್ಡ್ರಿಂಗ್ ಅಂದ್ರೂ ಹಿಂಗೆ ಡ್ರೂಪ್ ಆಗಲ್ಲ. ಆ ಥರ ನಿಮಗೆ ವಿತ್ ಪ್ರೂಫ್ ಸಮೇತ ಅದು ರೆಡಿ ಆದಮೇಲೆ ತೋರಿಸ್ತೀನಿ, ಹೊಲ್ದಾದ್ಮೇಲೂ ನಿಮ್ಗೆ ತೋರಿಸ್ತೀನಿ. ಸರಿ, ನಾವು ಜಾಸ್ತಿ ಮಾತಾಡ್ಕೊ ಹೋಗ್ಬಾರ್ದು, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಈ ಥರ ಬ್ಯಾಕ್ ಈ ಥರ ಸೇಮ್ ಬೋಟ್ ನೆಕ್ ಥರನೇ ಒಬ್ಬರು ಸಬ್ಸ್ಕ್ರೈಬ್ ಹೇಳಿದ್ರಲ್ಲ, ಈ ಥರ ಬೋಟ್ ನೆಕ್ ಬಂದು ಇಲ್ಲಿ ಲೂಪ್ ಬಟನ್ ಬಂದು ಈ ಥರ ಬರುತ್ತೆ ಕಸ್ಟಮರ್ ಹೇಳಿರೋದು. ಫ್ರಂಟ್ ಬಂದ್ಬಿಟ್ಟು ಬಾಡಿ ಮೆಜರ್ಮೆಂಟ್ ತೊಗೊಂಡಿದ್ದೀನಿ. ಫ್ರಂಟು ಈ ಶೇಪ್ ಬರುತ್ತೆ, ಸ್ಟ್ರೈಟ್ ಬಂದು ಹಿಂಗೆ ಬರುತ್ತೆ. ಅದು ಯಾವ ಥರ ಅಂತ ನಾನು ನಿಮಗೆ ಮಾರ್ಕ್ ಮಾಡಿ. ಸ್ಲೀವ್ಸು ಡಿಸೈನ್ ಇದೆ, ರೆಡಿ ಆದಮೇಲೆ ನಾನು ತೋರಿಸ್ತೀನಿ. ಇದನ್ನು ಕಟ್ ಮಾಡಿ ನಿಮ್ಗೆ ತೋರಿಸ್ತೀನಿ. ಆರ್ಮೋಲ್ ಯಾವುದು ಯಾವ ಥರ ತಗೋಬೇಕು, ಕಮ್ಮಿ ತೊಗೊಂಡು ಕರೆಕ್ಟ್ ಪರ್ಫೆಕ್ಟಾಗಿ ಯಾವ ಥರ ಬರಬೇಕು ಅಂತ ನಿಮ್ಗೆ ತೋರಿಸ್ಕೊಡ್ತಾಯಿದ್ದೀನಿ. ಇವಾಗ ಲೆಂತ್ ಮಾರ್ಕ್ ಮಾಡ್ಕೊಂಡಿದ್ದೀನಿ.
ಇದು ಬ್ಯಾಕ್ ಹುಕ್ಸ್ ಆಗಿರೋದ್ರಿಂದ ಎರಡು ಲೈನು ಲಂಗ ಬ್ಲೌಸ್ ಇದೆ. ಅದಕ್ಕೆ ಬ್ಲೌಸ್ ಲೆಂತು 14, 11.5, 14 ಕರೆಕ್ಟಾಗಿ ಇಟ್ಕೊಳ್ಳಿ. ಇದು ಮಾರ್ಜಿನ್ದು ಸಿ ಆರ್ಮೋಲು ಸಿ ಆರೇ ಇಟ್ಕೊಳ್ಳಿ. ಆಮೇಲೆ ಡೌನ್ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ. 11.5 ಇಲ್ಲಿ, 14 ಇಲ್ಲೂ ಸೇಮ್ 6 11. ಸ್ಲೀವ್ಸ್ ಎಲ್ಲದಕ್ಕೂ ಸೇಮ್ ಇರುತ್ತೆ, ಅದಕ್ಕೆ ಸ್ಲೀವ್ಸ್ ತೋರಿಸ್ತಾ ಇಲ್ಲ ನಾನು. ವೇಸ್ಟು 27.5 ಇದೆ. ಅದಕ್ಕೆ ಮತ್ತೆ ಮಾರ್ಕು ಮಾರ್ಜಿನ್ದು ವೇಸ್ಟು 33, 34 ಇದೆ. 33.5 ಇಟ್ಕೊಳ್ಳಿ. ಕ್ಲೋಸ್ ನೆಕ್ ಲೂಪು ಬಟನ್ ಬಂದಾಗ ಕಾಲು ಇಂಚು ಚೆಸ್ಟ್ ಪೋರ್ಷನಲ್ಲಿ ಎಕ್ಸ್ಟ್ರಾ ಹಾಕಿ. ಬ್ಯಾಕ್ ಹಿಂಗೆ ರೌಂಡ್ ಶೇಪ್ ಇರುತ್ತಲ್ಲ, ಹಿಂಗೆ ಅಂದಾಗ ಅದು ಇದಾಗ ಟೈಟ್ ಆಗಿಬಿಡುತ್ತೆ. ಬ್ಯಾಕಲ್ಲಿ ಟೈಟ್ ಬರ್ತದೆ ಟೈಟ್ ಬರ್ತದೆ ಅಂತ ಕಸ್ಟಮರ್ಗಳು ಹೇಳ್ತಾ ಇರ್ತಾರಲ್ಲ, ಅದರಿಂದನೇ ಯಾವಾಗೂ ಬ್ಯಾಕು ಬೋಟ್ ನೆಕ್ಕು, ಕಾಲರ್ ನೆಕ್ಕು ಈ ಥರ ಬಂದಾಗ ಬ್ಯಾಕಲ್ಲಿ ಒಂಚೂರು ಚೆಸ್ಟ್ ಪೋರ್ಷನಲ್ಲಿ ಒಂದು ಪಾಯಿಂಟು ಜಾಸ್ತಿ ಕಾಲು ಇಂಚ್ ಎಕ್ಸ್ಟ್ರಾ ಇಟ್ಕೊಳ್ಳಿ. ಡೀಪ್ ನೆಕ್ ಬಂದಾಗ ರೌಂಡ್ ನೆಕ್ಕು, ಸ್ಕ್ವೇರ್ ನೆಕ್ಕು ಈ ಥರ ಓಪನ್ ನೆಕ್ಗಳು ಬಂದಾಗ ಈ ಕಾಲು ಇಂಚು ಈ ಕಡೆ ಬನ್ನಿ. ಆವಾಗ ನಿಮ್ಗೆ ಇಲ್ಲಿ ಆರ್ಮಲ್ ರಿಂಕಲ್ಸ್ ಬರ್ದಿರ ಇಲ್ಲಿ ಪರ್ಫೆಕ್ಟಾಗಿ ಕೂತ್ಕೊತದೆ. ಶೋಲ್ಡ್ರ್ 14 ಇದೆ ನೋಡಿ. ಬ್ಯಾಕಲ್ಲಿ ಲೂಪು ಬಟನ್ ಬಂದಾಗ ಶೋಲ್ಡ್ರ್ 14 ಇದ್ದರೆ 14 ಇಟ್ಕೊಳ್ಳಿ. ಬ್ರಾಡ್ ಬಂದ್ಬಿಟ್ಟು ಒಂದು 8 ಇಂಚ್ ಇಟ್ಕೊಳ್ಳಿ. ಇದು ಡೌನ್ ಬಂದ್ಬಿಟ್ಟು 3 ಇಂಚ್ ಇಟ್ಕೊಳ್ಳಿ ಸಾಕು. ಇಲ್ಲಾಂದರೆ ಕೂದಲಿಗೆ ಸಿಗಾಕೊಂತ ಇರ್ತದೆ, ಇಲ್ಲ ಜಾಸ್ತಿ ಮೇಲ್ ಬಂದುಬಿಡ್ತದೆ ಅದು. ಆವಾಗ ನಾ ವೇರ್ ಮಾಡಿದಾಗ ಸರಿ ಬರಲ್ಲ ನೋಡಿ. ಈ ಥರ ಮಾರ್ಕ್ ಮಿಸ್ ಆಯಿತು ಅಂದರೆ ಐರನ್ ಬಾಕ್ಸ್ ಇರುತ್ತಲ್ಲ ನಮ್ಮದು, ಕಲಸೋಗುತ್ತೆ. ಅದಕ್ಕೆ ಕ್ಯಾಂಡಲಲ್ಲಿ ಯೂಸ್ ಮಾಡಿ. ಮತ್ತು ಇಲ್ಲಿ ಶೋಲ್ಡರ್ ಇರುತ್ತೆ, ಸ್ಟ್ರೈಟ್ ಮಾರ್ಕಿಂಗು, ಮಾಮೂಲಿ ಚೆಸ್ಟ್ದು, ಇದು ಮಾರ್ಜಿನ್ದು, ಇದು ಮತ್ತು ಇಲ್ಲಿ ಲೂಪ್ ಬಟನ್ ಇದೆಯಲ್ಲ, ಈ ಥರ ಬರುತ್ತೆ. ಇದು ಆರ್ಮೋಲು ಡೌಟ್ ಬಂದಾಗ ಏನು ಮಾಡಬೇಕು, ಶೇಪಾಗಿ ಮಾರ್ಕ್ ಮಾಡ್ಕೊಳ್ಳಿ. ಆರ್ಮೋಲ್ ಎಷ್ಟಿದೆ ಇವ್ರದ್ದು? 16 ಇದೆ ನೋಡಿ. 16 ಇಲ್ಲಿಗೆ ಬರುತ್ತೆ, ನಾವು ಇಲ್ಲಿಗೆ ಹಾಕಿದ್ದೀವಿ. ನೀವು ಅಷ್ಟೇ ಯಾವುದೇ ಕಟಿಂಗ್ ಮಾಡಬೇಕಾದ್ರೂ ಆರ್ಮೋಲ್ ಕಮ್ಮಿನೇ ಇಟ್ಕೊಳ್ಳಿ ಫಸ್ಟು. ಆಮೇಲೆ ಇವಾಗ ಇಲ್ಲಿಗೆ ಬರಬೇಕು, ಅದು ಏನು ಮಾಡೋಣ, ಇನ್ನೊಂದು ಮಾರ್ಕ್ ಮಾಡ್ಕೊಳ್ಳಿ, ಏನು ಪ್ರಾಬ್ಲಮ್ ಇಲ್ಲ. ನಾನು ಅದಕ್ಕೆ ನಿಮಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡಬೇಕು ಅಂತಲೇ. ನೋಡಿ ಬರುತ್ತಾ ಅಷ್ಟೇ. ಯಾವತ್ತೂ ಅಷ್ಟೇ ಕಮ್ಮಿ ಮಾಡ್ಕೊಳ್ಳಿ, ಜಾಸ್ತಿ ಮಾಡ್ಕೋಬೋದು. ಈ ಥರ ಮಾರ್ಕ್ ಮಾಡ್ಕೊಂಡು ಚೆಕ್ ಮಾಡ್ಕೊಂಡು ಮತ್ತೆ ಇನ್ನೊಂದು ಸರಿ ಮಾರ್ಕ್ ಮಾಡಿ. 2 ನಿಮಿಷ ವೇಸ್ಟ್ ಆದ ಪರವಾಗಿಲ್ಲ, ನಮಗೆ ಕೆಲಸ ಪರ್ಫೆಕ್ಟಾಗಿ ಬರಬೇಕು. ಆಮೇಲೆ ಮಾಮೂಲಿ ಮಾರ್ಜಿನ್ ಕಟ್ ಮಾಡಿಬಿಡಿ. ಈ ಕ್ಲೋಸ್ ನೆಕ್ ಬಂದಾಗ ಹಿಂಗೆ ನೋಡಿ ಸ್ಟ್ರೈಟಾಗೇ ಬರುತ್ತೆ, ಕ್ರಾಸ್ ಬರೋದು ಅದೆಲ್ಲ ಇರಲ್ಲ. ಯಾಕಂದರೆ ಅವು ಓಪನ್ ಆಗಲ್ಲ ನೆಕ್ಕುಗಳು, ಅದಕ್ಕೆ. ಇದಿಷ್ಟಾಯಿತು. ಇವಾಗ ಡೌಟ್ ಬಂದರೆ ಇನ್ನೊಂದು ಸರಿ ಚೆಕ್ ಮಾಡ್ಕೊಳ್ಳಿ. ನೋಡಿ ಇನ್ನೂ ಕಮ್ಮಿನೇ ಬರ್ತಾಯಿದೆ. ಇವಾಗ ಏನು ಮಾಡೋಣ ಅಂದರೆ ಇನ್ನೊಂದು ಸ್ವಲ್ಪ ಡೌನ್ ಮಾಡ್ಕೊಳ್ಳಿ. ಎಷ್ಟು ಸರ್ ಡೌನ್ ಮಾಡ್ಕೊಂಡೇ ಹೋಗ್ತಾ ಇರಬೇಕಂದ್ರೆ ಮೆಜರ್ಮೆಂಟ್ ಬರೋವರೆಗೂ ಸ್ವಲ್ಪ ಜಾಸ್ತಿ. ನೋಡಿ 6.5 7 ಇಂಚ್ ಬರುತ್ತೆ, ಏನೂ ಆಗಲ್ಲ, ಪರವಾಗಿಲ್ಲ. ಬರುತ್ತೆ. ಏನಾದರೂ ಡೌಟ್ ಬಂದರೆ ನನಗೆ ಮೆಸೇಜ್ ಮಾಡಿ, ಇಲ್ಲ ಕಾಮೆಂಟ್ ಮಾಡಿ. ಆರ್ಮೋಲ್ ಬಗ್ಗೆ ನೋಡಿ ಪರ್ಫೆಕ್ಟಾಗಿ ಬರುತ್ತೆ. ಕಮ್ಮಿ ಕಟ್ ಮಾಡ್ಕೊಂಡು ಜಾಸ್ತಿ ಇದು ಮಾಡ್ಕೊಳ್ಳಿ. ಇಲ್ಲ ನಾನು ಹೇಳ್ದಂಗೆ ಸ್ಲೀವ್ಸ್ ಕಟ್ ಮಾಡ್ಕೊಂಡು ಸ್ಲೀವ್ಸ್ ಹಿಂಗೆ ಇಟ್ಕೊಂಡು ಚೆಕ್ ಮಾಡ್ಕೋಬೋದು, ನೋ ಪ್ರಾಬ್ಲಮ್, ಏನೂ ಆಗಲ್ಲ. ಇದು ಪ್ರಿನ್ಸಸ್ ಕಟ್ಟು ವಿತ್ ಕಪ್ಸ್ ಇದೆ, ಲಂಗ ಬ್ಲೌಸ್ ಇದು. ಅದಕ್ಕೋಸ್ಕರ ಪೇಪರ್ ಕಟ್ ಮಾಡ್ತಾ ಇದ್ದೀನಿ. ಪೇಪರ್ ಏನೇ ಕಟ್ ಮಾಡಬೇಕು, ಸ್ಟ್ರೈಟಾಗಿ ಕಟ್ ಮಾಡ್ಬಿಡ್ಬೋದು, ಏನೂ ಆಗಲ್ಲ. ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಆವಾಗ ನಾವು ಲೈನಿಂಗ್ ಇರಲ್ವಲ್ಲ, ಮತ್ತೆ ಲೈನಿಂಗ್ ಹೋಗಿ ತೊಗೊಂಬರ್ಬೇಕಲ್ಲ ಅಂತ ಏನು ಮಾಡ್ತೀವಿ, ಅಡ್ಜಸ್ಟ್ ಮಾಡಿಬಿಡೋಣ ಬಿಡು ಅಂತ ಹೇಳಿ ಕಟ್ ಮಾಡಿಬಿಡ್ತೀವಿ ಅರ್ಜೆಂಟ್ಗಳಲ್ಲಿ. ಆ ಥರ ಏನೂ ಒಂದು ಪಿನ್ ಪಾಯಿಂಟು ಆಗಬಾರ್ದು ಅಂತ ನಾನು ಈ ಥರ ಪೇಪರಲ್ಲಿ ಕಟ್ ಮಾಡೋದು. ನಾವೇ ಎಷ್ಟೊಂದು ಸಲ ಲೈನ್ ತೊಗೊಬರ್ಬೇಕಲ್ಲ ಬಿಡು, ಅಡ್ಜಸ್ಟ್ ಮಾಡಿಬಿಡೋಣ ಅಂತ. ಆ ಥರ ಅಡ್ಜಸ್ಟ್ ಅನ್ನೋದು ಇರಬಾರ್ದು. ಹೋದರೆ ಪೇಪರ್ ವೇಸ್ಟ್ ಆಗಲಿ, ಪೇಪರಲ್ಲಿ ನಮ್ಗೆ ಪರ್ಫೆಕ್ಟಾಗಿ ಬಂದರೆ ನಾವು ಅದರಲ್ಲಿ ಲೈನಿಂಗ್ ಮೇಲೆ ಕಟ್ ಮಾಡ್ಕೊತೀವಿ. ಅದರಿಂದ ನೋಡಿ ಇವಾಗ ಡಾಟ್ ಮಾರ್ಜಿನು 10 13.5, ಇಲ್ಲಿ 1 ಇಂಚ್ ಇಟ್ಕೊಳ್ಳಿ ಸಾಕು. ಬ್ಲೌಸು ಉದ್ದ ಜಾಸ್ತಿ ಇದೆ ಲಂಗ ಬ್ಲೌಸಲ್ಲ, ಅದಕ್ಕೋಸ್ಕರ ಚೆಸ್ಟ್ ಮೆಜರ್ಮೆಂಟ್ ನೋಡಿದ್ರೆ 10 13.5 15 ಕರೆಕ್ಟಾಗಿ ಸರಿ ಬರುತ್ತೆ, ಏನಾಗಲ್ಲ. 1 ಇಂಚ್ ಹಿಂಗೆ ಶೇಪಾಗಿ ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ಇವೆಲ್ಲ ಲಾಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ, ಸುಮ್ಮನೆ ಮತ್ತೆ ಎಕ್ಸ್ಪ್ಲೈನ್ ಮಾಡಬೇಕಂತ ಮಾಡ್ತಾಯಿದ್ದೀನಿ.
ಅದಕ್ಕೋಸ್ಕರ ಪೇಪರ್ ಕಟ್ ಮಾಡಬೇಕಷ್ಟೆ. ಅದು ಬಿಟ್ಟರೆ ಇನ್ನೇನು ನಮಗೇನು ಬರಲ್ಲ, ನಾವೇನು ಎಕ್ಸ್ಪೋರ್ಟ್ ಇಲ್ಲ ಅಂತಲ್ಲ. ಕಸ್ಟಮರ್ಗೆ ಕರೆಕ್ಟಾಗಿ ಫಿಟ್ಟಿಂಗ್ ಹೋಗಬೇಕು, ಏನೂ ಫಾಲ್ಟ್ಗಳಿಲ್ದಿರ ಸ್ವಲ್ಪನೂ ಕಾಂಪ್ರಮೈಸ್ ಆಗಬಾರ್ದು ಅನ್ನೋಕ್ಕೋಸ್ಕರ ಪೇಪರ್ ಕಟ್ ಮಾಡಿಕೊಂಡು ಪೇಪರಲ್ಲಿ ನಮಗೆ ಕರೆಕ್ಟಾಗಿದೆ ಅಂದರೆ ಮಾತ್ರನೇ ಇದರಲ್ಲಿ ಬಟ್ಟೆ ಮೇಲೆ ಕಟ್ ಮಾಡೋದು. ಅವಾಗ ಏನಾಗುತ್ತೆ, ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ. ಇದು ವರ್ಕ್ ಮಾಡೋಕ್ಕೆ ಹೋಗಬೇಕು, ಅದಕ್ಕೋಸ್ಕರ ಎರಡು ಚಟ್ಕ ಹೊಡೆದೀನಿ. ಮಾರ್ಕಿಂಗ್ ಮಾಡಿಬಿಟ್ಟು ವರ್ಕಿಗೆ ಕೊಡಬೇಕು, ಅದರಿಂದ ಈ ಥರ ಮಾಡ್ತಾಯಿರೋದು. ಮಾರ್ಕ್ ಮಾಡಿಬಿಟ್ಟು ವರ್ಕ್ ಕೊಟ್ಟು ವರ್ಕಿಂದ ಬಂದಮೇಲೆ ಹೊಲ್ದು ಆ blousedesign ಮಾಡಿ ನಿಮಗೆ ಫೋಟೋ ಹಾಕ್ತೀನಿ. ನೋಡಿ, ಇದಿಷ್ಟು ರೆಡಿ ಆಯಿತು. 1 ಇಂಚ್ ಮಾತ್ರ ತಗೊಂಡು ಶೇಪಾಗಿ ಎತ್ಕೊಂಡು ಇವಾಗ ಬ್ಯಾಕ್ ಸೈಡಿಗೆ ಇಟ್ಬಿಟ್ಟು ಫ್ರಂಟ್ ಶೇಪ್. ಇವಾಗ ಮೆಜರ್ಮೆಂಟ್ ತೊಗೊಳೋದೊಂದು ವಿಡಿಯೋ ಹಾಕಬೇಕು, ಟೈಮೇ ಸಿಗ್ತಾಯಿಲ್ಲ, ಖಂಡಿತವಾಗ್ಲೂ ಹಾಕ್ತೀನಿ. ಯಾಕಂದರೆ ಕ್ಲೋಸ್ ನೆಕ್ ಬಂದಾಗ ಫ್ರಂಟ್ ಕ್ರಾಸು ಬ್ಯಾಕ್ ಕ್ರಾಸು ಏನೇನು ತೊಗೋಬೇಕು ಅಂತ ಅದರಲ್ಲಿ ತುಂಬ ಮೆಜರ್ಮೆಂಟ್ಗಳಲ್ಲಿ ವೇರಿಯೇಷನ್ ಇದೆ. ಅವೆಲ್ಲ ಇದ್ದರೆ ಮಾತ್ರನೇ ಆಗೋಕ್ಕಾಗೋದು. ಅದರಿಂದ ಅದೊಂದು ವಿಡಿಯೋ ಮಾಡಬೇಕು, ಟೈಮೇ ಸಿಗ್ತಾಯಿಲ್ಲ, ಖಂಡಿತ ಮಾಡ್ತೀನಿ. ಇವಾಗ ಫ್ರಂಟ್ ಡೀಪು 7 ಇದೆ, 7 ಮಾರ್ಕು. ವೆಸ್ಟ್ ಲೆಂತ್ ಇದೆ 10, 13.5 ಇದೆ. ಇವ್ರಿಗೆ ಇಲ್ಲೊಂದು 4.25 ಸಾಕು. ಇಲ್ಲಿ ಕೆಳಗಡೆ 3.25 ಮಾರ್ಕಿಂಗು. ಇದು ನೆಕ್ದು ನಾನು ಹೇಳ್ದಲ್ಲ ಈ ಥರ ನೆಕ್ ಶೇಪ್ ಅಂತ, ಆ ಥರ 5, 5.5 ಮಾಡಬೇಕು. ನೆಕ್ ಶೇಪ್ ಯಾವ ಥರ ಬರುತ್ತೆ ಅಂತ ನಿಮ್ಮ ಪೇಪರಲ್ಲಿ ತೋರ್ಸೋಕ್ಕಾಗಲ್ಲ, ರೆಡಿ ಆದಮೇಲೆ ತೋರಿಸ್ತೀನಿ. ನೀಟಾಗಿ ಅಬ್ಸರ್ವ್ ಮಾಡಿ, ಏನಾದ್ರು ಡೌಟ್ ಬಂತು ಅಂದರೆ ನನಗೆ ಕಮೆಂಟ್ ಮಾಡಿ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ.
ಇದು ರೆಡಿ ಇರುತ್ತೆ, ಇದನ್ನು ರೆಡಿ ಕಟ್ ಮಾಡ್ಕೊಳ್ಳಿ. ಆ ಪೀಸ್ಗೆ ಚೆಸ್ಟ್ ಪೋರ್ಷನ್ಗೆ ಆ ಪೀಸು ಎಕ್ಸ್ಟ್ರಾ ಬರುತ್ತೆ. ಇದು ವೀಲ್ ಮಾರ್ಕು ನೋಡಿ ಎಷ್ಟು ಕಡೆ ಯೂಸ್ ಆಗುತ್ತೆ ಅಂತ ಇದು. ಇಲ್ಲಿ ನಮ್ಮ ನೆಕ್ ಶೇಪು ರೆಡಿ ಆಯಿತು. ಇದು ವರ್ಕ್ ಮಾಡಬೇಕು, ಸುಮ್ಮನೆ ನಿಮ್ಮ ಮಾರ್ಕ್ ಮಾಡಿ ನಿಮ್ಗೆ ತೋರ್ಸೋಕ್ಕೋಸ್ಕರ ಇದು ಮಾಡ್ತಾಯಿದ್ದೀನಿ ನೋಡಿ. ಇಷ್ಟು ಬರಬೇಕು. ಇವರೆಲ್ಲ ಬ್ರಾಡ್ ಹಾಕ್ತಾರೆ, ಅದಕ್ಕೆ ನೋಡಿ 8.5 ಬರುತ್ತೆ ಫ್ರಂಟು. ಕಪ್ಸ್ ಇದೆ, ಬ್ರಾಡ್ ಹಾಕೋ ಕಸ್ಟಮರ್ ಇವರು. ಅದಕ್ಕೆ ಈ ಥರ ಲಂಗ ಬ್ಲೌಸ್ಗೆ 7 ಇರಬೇಕು, ಜಾಸ್ತಿ ಬರಬಾರ್ದು. ಇದು ಇವಾಗ ನಾರ್ಮಲ್ ಇನ್ನೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ದೊಡ್ಡ ಸೈಜಲ್ಲಿ ತೋರಿಸ್ತೀನಿ. ಇದು ಮಾಮೂಲಿ 28, 32, 33, 34, ವೇಸ್ಟು 28 ಇದೆ, ಚೆಸ್ಟು 33, 34 ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸ್ವಲ್ಪ ದಪ್ಪ ಇರೋರಿಗೆ ಚೆಕ್ ಮಾಡಿ ತೋರಿಸ್ತೀನಿ. ಆ ಥರ ದಪ್ಪ ಇರೋರು ಬಂದಿಲ್ಲ, ನೆಕ್ಸ್ಟ್ ವೀಕ್ ಆರ್ಡ್ರಿದ್ರೆ ಅದರಲ್ಲಿ ಕಟ್ ಮಾಡಿ ತೋರಿಸ್ತೀನಿ. ಸೇಮ್ ಇದರಲ್ಲೂ ಸೆಂಟ್ರಲ್ಲಿ ಮಾರ್ಕಿಂಗು, ಇದರಲ್ಲಿ ಎಕ್ಸ್ಟ್ರಾ ಬೇಡ. ಇಲ್ಲಿ ಡಾಟ್ ಮಾರ್ಕಿಂಗ್ ತೆಗೆದುಬಿಡೋಣ. ಇಲ್ಲಿ ಇವ್ರಿಗೆ ಒಂದು ಕಾಲು ಇಟ್ಕೊಳ್ಳೋಣ. ಇಲ್ಲಿಂದ ಕ್ರಾಸ್ ಮೆಜರ್ಮೆಂಟು, ಇಲ್ಲಿಂದ ಕ್ರಾಸ್ ಲೈನು, ಮತ್ತು ಕತ್ರಿ. ಇಲ್ಲೂ ಅಷ್ಟೇ ಸ್ವಲ್ಪ ಸ್ಟ್ರೈಟಾಗಿ ತಗೊಂಡು ಹಿಂಗೆ ಶೇಪಾಗಿ ತಗೊಳ್ಳಿ.
ಇದಾಯಿತು. ಸ್ಕೇಲ್ ಹಿಂಗೆ ಇಟ್ಕೊಂಡು, ಪೇಪರ್ ಆರೋಗ್ದಿರ ಸ್ಕೇಲ್ ಇಟ್ಕೊಂಡಿದ್ದೀನಿ. ಮತ್ತು ಇದು normal shapes as it is, ಯಾಕಂದರೆ ಫ್ರಂಟ್ ಶೇಪೆಲ್ಲ ಅವಾಗೇ ತೆಗೆದ್ಬಿಟ್ಟಿರ್ತೀವಲ್ಲ, ಅದರಿಂದ. ಮತ್ತು ಇದು ಚೆಸ್ಟ್ ಸಪ್ರೇಷನ್. ದೊಡ್ಡ ಬಂತು ಅಂದರೆ ಈ ಥರ ನೀಟಾಗಿ ಇನ್ನೊಂದ್ಸರಿ ಶೇಪ್ ತೆಗೆದ್ಬಿಡಿ. ಓಕೆನಾ? ಇದು ಬ್ಯಾಕು, ಇದು ಫ್ರಂಟ್. ಸ್ಲೀವ್ಸಲ್ಲಿ ಡಿಸೈನ್ ಇದೆ, ಅದಕ್ಕೆ ಸ್ಲೀವ್ಸು ಕಟ್ ಮಾಡೋಕ್ಕಾಗಿಲ್ಲ. ಅದು ಫುಲ್ಲು ಒನ್ ಬೈ ಒನ್ ಮಾಡ್ಕೊ, ತುಂಬ ಲೇಟ್ ಕೆಲಸ ಅದು. ಸ್ಟಿಚಿಂಗಲ್ಲಿ ತುಂಬ ಕೆಲಸ ಇದೆ. ಅದು ರೆಡಿ ಆದಮೇಲೆ ಬ್ಲೌಸು ನಾನು ಒಂದು ಶಾರ್ಟ್ ವಿಡಿಯೋ ತೆಗೆದು ಹಾಕ್ತೀನಿ, ಚೆಕ್ ಮಾಡ್ಕೊಳ್ಳಿ. ಇದು ಇವತ್ತಿನ ವಿಡಿಯೋ. ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ. ಶೇರ್ ಮಾಡೋ ಮೂಲಕ ನೀವೇನು ಮಾಡ್ತೀರಿ ಅಂದರೆ ಇನ್ನೊಬ್ಬರಿಗೆ ಹೆಲ್ಪ್ಫುಲ್ ಆಗುತ್ತೆ ಈ ವಿಡಿಯೋನ, ಅದಕ್ಕೋಸ್ಕರ ಶೇರ್ ಮಾಡಿ. ಓಕೆ.